ಎಲ್ಲ ವಿದ್ಯಾರ್ಥಿಗಳಿಗೆ ನಮಸ್ಕಾರಗಳು. ಇವತ್ತು ಹತ್ತನೇ ತರಗತಿಯ ಭೂಗೋಳಶಾಸ್ತ್ರ ವಿಭಾಗದ ಅಧ್ಯಾಯ ಹನ್ನೆರಡು ಭಾರತದ ಮಣ್ಣುಗಳು ಈ ಪಾಠದ ಬಗ್ಗೆ ಇಂಪಾರ್ಟೆಂಟ್ ನೋಟ್ಸ್ಗಳನ್ನು ನಾವಿವತ್ತು ನೋಡೋಣ. ಮಣ್ಣು ಹೇಗೆ ಉತ್ಪತ್ತಿಯಾಗುತ್ತದೆ ಅನ್ನೋದನ್ನು ನೋಡೋಣ. ಮಣ್ಣು ಹೇಗೆ ಉತ್ಪ ಉತ್ಪತ್ತಿಯಾಗುತ್ತದೆ ಎಂದರೆ ಮೂಲ ಶಿಲೆಗಳು ವಾಯುಗುಣದ ವ್ಯತ್ಯಾಸದಿಂದ ಹಾಗೂ ವಿವಿಧ ಕರ್ತೃಗಳಿಂದ ಸಾಗಿಸಲ್ಪಟ್ಟು ಸಂಚಯನಗೊಂಡು ಮಣ್ಣು ಉತ್ಪತ್ತಿಯಾಗುತ್ತದೆ. ಹಾಗಾದರೆ ಮಣ್ಣಿನ ವಿಧಗಳು ಯಾವುವು ಅನ್ನೋದನ್ನು ನೋಡೋಣ. ಮೆಕ್ಕಲು ಮಣ್ಣು, ಕಪ್ಪು ಮಣ್ಣು, ಕೆಂಪು ಮಣ್ಣು, ಜಂಬಿಟ್ಟಿಗೆ ಅಥವಾ ಲ್ಯಾಟ್ರೈಟ್ ಮಣ್ಣು, ಮರುಭೂಮಿ ಮಣ್ಣು, ಪರ್ವತ ಮಣ್ಣು. ಹಾಗಾದರೆ ಮೆಕ್ಕಲು ಮಣ್ಣಿನ ಬಗ್ಗೆ ನಾವೀಗ ನೋಡೋಣ. ಮೆಕ್ಕಲ ಮಣ್ಣು ರೆಗೂರ್ ಮಣ್ಣು ಅಂತಲೂ ಇದನ್ನು ಕರೆಯುತ್ತಾರೆ. ಹತ್ತಿ ಬೆಳೆಗೆ ಹೆಚ್ಚು ಉಪಯುಕ್ತವಾಗಿದೆ. ಕಪ್ಪು ಮಣ್ಣಿನ ಪ್ರದೇಶವನ್ನು ಡೆಕ್ಕನ್ ಟ್ರಾಪ್ ಎಂದು ಕರೆಯುತ್ತೇವೆ. ಅಗ್ನಿಶಿಲೆಗಳ ಶಿಥಿಲೀಕರಣದಿಂದ ಈ ಮಣ್ಣು ಉತ್ಪತ್ತಿಯಾಗುತ್ತದೆ. ಹೆಚ್ಚು ಪ್ರಮಾಣದ ತೇವಾಂಶವನ್ನು ಹಿಡಿದಿಟ್ಟುಕೊಳ್ಳುವ ಸಾಮರ್ಥ್ಯವನ್ನು ಕೂಡ ಇದು ಹೊಂದಿರುತ್ತದೆ. ಯಾವ ಯಾವ ರಾಜ್ಯದಲ್ಲಿ ಕಂಡುಬರ್ತದೆ ಈ ಮಣ್ಣು ಅಂದರೆ ಮಹಾರಾಷ್ಟ್ರ, ಗುಜರಾತ್, ಮಧ್ಯಪ್ರದೇಶ, ಆಂಧ್ರ ಪ್ರದೇಶ ಮತ್ತು ಕರ್ನಾಟಕದಲ್ಲಿ ಈ ಮಣ್ಣು ಹೆಚ್ಚು ಕಂಡುಬರ್ತದೆ. ಇದರಲ್ಲಿರ್ತಕ್ಕಂಥ ಪ್ರಮುಖ ಖನಿಜಾಂಶಗಳು ಯಾವುವಂದರೆ ಕಬ್ಬಿಣ, ಸುಣ್ಣ ಹಾಗೂ ಮ್ಯಾಗ್ನೀಷಿಯಂ ಕಾರ್ಬೋನೇಟ್ಗಳು ಅಧಿಕ ಪ್ರಮಾಣದಲ್ಲಿರ್ತವೆ. ಹಾಗಾದರೆ ಈ ಮಣ್ಣಿನಲ್ಲಿ ಬೆಳೀತಕ್ಕಂಥ ಬೆಳೆಗಳು ಯಾವುವು ಅಂದರೆ ಹತ್ತಿ, ಜೋಳ, ಗೋಧಿ, ಈರುಳ್ಳಿ, ಮೆಣಸಿನಕಾಯಿ, ಹೊಗೆಸೊಪ್ಪು, ಎಣ್ಣೆ ಕಾಳುಗಳು ಮತ್ತು ವಾಣಿಜ್ಯ ಬೆಳೆಗಳಾಗಿರ್ತಕ್ಕಂಥ ನಿಂಬೆ ಹಾಗೂ ದ್ರಾಕ್ಷಿ ಬೆಳೆಯನ್ನು ಬೆಳೆಯಲಾಗ್ತದೆ. ಹಾಗಾದರೆ ಕೆಂಪು ಮಣ್ಣನ್ನು ನಾವೀಗ ನೋಡೋಣ. ಕೆಂಪು ಮಣ್ಣು ಪರ್ಯಾಯ ಪ್ರಸ್ಥಭೂಮಿಯಲ್ಲಿ ಹೆಚ್ಚು ವಿಸ್ತಾರತೆಯನ್ನು ಹೊಂದಿದೆ. ಪ್ರಮುಖ ಬೆಳೆಗಳು ಯಾವುವು ಅಂದರೆ ರಾಗಿ, ಹೊಗೆಸೊಪ್ಪು ಮತ್ತು ಎಣ್ಣೆಕಾಳುಗಳನ್ನು ಬೆಳಿತೀವಿ. ಪಶ್ಚಿಮದ ಗುಜರಾತ್ನಿಂದ ಪೂರ್ವದ ಜಾರ್ಖಂಡ್ ರಾಜ್ಯದವರೆಗೂ ಈ ಕೆಂಪು ಮಣ್ಣಿನ ಪ್ರದೇಶ ಹಬ್ಬಿದೆ ಹಾಗೂ ದಕ್ಷಿಣದ ಕನ್ಯಾಕುಮಾರಿಯಿಂದ ಉತ್ತರದ ಮಧ್ಯಪ್ರದೇಶದ ಝಾನ್ಸಿಯವರೆಗೂ ಈ ಕಪ್ಪು ಕೆಂಪು ಮಣ್ಣಿನ ಭಾಗ ಹಬ್ಬಿದೆ. ಹಾಗಾದರೆ ಜಂಬಿಟ್ಟಿಗೆ ಅಥವಾ ಲ್ಯಾಟ್ರೈಟ್ ಮಣ್ಣಿನ ಕುರಿತು ನಾವೀಗ ನೋಡೋಣ. ಸಾಮಾನ್ಯವಾಗಿ ಎರಡು ನೂರು ಸೆಂಟಿಮೀಟರ್ಗಿಂತ ಹೆಚ್ಚು ಮಳೆ ಬೀಳುವ ಪ್ರದೇಶದಲ್ಲಿ, ಅಂದರೆ ಹೆಚ್ಚು ಮಳೆ ಬೀಳುವ ಪ್ರದೇಶದಲ್ಲಿ ಈ ಮಣ್ಣು ಕಂಡುಬರ್ತದೆ. ಇಲ್ಲಿ ಫಲವತ್ತತೆ ಅತಿ ಕಡಿಮೆ ಹೊಂದಿರ್ತದೆ. ಸಾರಜನಕ ಹಾಗೂ ಲವಣಾಂಶಗಳ ಕೊರತೆ ಇಲ್ಲಿ ಹೆಚ್ಚಾಗಿರ್ತದೆ. ಯಾಕಂದರೆ ಹೆಚ್ಚು ಮಳೆ ಬೀಳುವುದರಿಂದ ಮಣ್ಣಿನ ಲವಣಾಂಶಗಳು ಸಮುದ್ರ ಸೇರುವುದರ ನದಿಗಳ ಮುಖಾಂತರ ಸಮುದ್ರ ಸೇರುವುದರಿಂದ ಈ ಮಣ್ಣಿನಲ್ಲಿ ಸಾರಜನಕ ಹಾಗೂ ಲವಣಗಳ ಕೊರತೆ ಹೆಚ್ಚಾಗಿರ್ತದೆ. ಪಶ್ಚಿಮ ಘಟ್ಟಗಳು, ವಿಂಧ್ಯ, ಸಾತ್ಪುರ, ರಾಜ್ಮಹಲ್ ಬೆಟ್ಟಗಳು, ಪೂರ್ವಾಚಲ ಪ್ರದೇಶಗಳಲ್ಲಿ ಈ ಮಣ್ಣು ಹೆಚ್ಚು ಕಂಡುಬರ್ತದೆ. ಪ್ರಮುಖ ಬೆಳೆ ಯಾವುದಂದರೆ ಕಾಫಿ ಮತ್ತು ಟೀ ಮತ್ತು ಇತರ ತೋಟಗಾರಿಕಾ ಬೆಳೆಗಳನ್ನು ಬೆಳೆಯಲಾಗ್ತದೆ. ಹಾಗಾದರೆ ಮರುಭೂಮಿ ಮಣ್ಣನ್ನು ನೋಡೋಣ. ಅತಿ ಕಡಿಮೆ ಮಳೆ, ಅಧಿಕ ಉಷ್ಣಾಂಶವಿರುವ ಪ್ರದೇಶದಲ್ಲಿ ಮರುಭೂಮಿ ಕಂಡುಬರ್ತದೆ. ಯಾವ ಬಣ್ಣದ ಮಣ್ಣು ಕಂಡುಬರ್ತದೆ ಅಂದರೆ ಕೆಂಪು ಹಾಗೂ ಕಂದು ಬಣ್ಣದ ಮಣ್ಣು ಹೊಂದಿರ್ತದೆ. ಭಾರತದ ವೈವಿ ಭಾರತದ ವಾಯುವ್ಯ ಭಾಗದ ರಾಜಸ್ಥಾನ್, ಪಂಜಾಬ್ ಮತ್ತು ಹರಿಯಾಣ ಈ ರಾಜ್ಯಗಳಲ್ಲಿ ಮರುಭೂಮಿ ಮಣ್ಣು ಹೆಚ್ಚು ಕಂಡುಬರ್ತದೆ. ನಾವೀಗ ಪರ್ವತ ಮಣ್ಣನ್ನು ನೋಡೋಣ. ಕೊಳೆತ ಹಾಗೂ ಜೈವಿಕಾಂಶಗಳನ್ನು ಅಧಿಕ ಪ್ರಮಾಣದಲ್ಲಿ ಈ ಪರ್ವತ ಮಣ್ಣು ಹೊಂದಿದೆ. ಸಾರಜನಕ ಹಾಗೂ ಸಾವಯವ ಅವಶೇಷಗಳನ್ನು ಹೆಚ್ಚಾಗಿ ಹೊಂದಿರ್ತದೆ.
ಕಾಫಿ, ಚಹಾ, ಸಾಂಬಾರ್ ಪದಾರ್ಥಗಳು, ಹಣ್ಣುಗಳಿಗೆ ಈ ಮಣ್ಣು ಹೆಚ್ಚು ಉಪಯುಕ್ತವಾಗಿರ್ತಕ್ಕಂಥದ್ದು. ಹಿಮಾಲಯದ ಪಾದಬೆಟ್ಟಗಳು, ಜಮ್ಮು ಕಾಶ್ಮೀರ್, ಹಿಮಾಚಲ ಪ್ರದೇಶ್, ಉತ್ತರಾಖಂಡ್, ಬಿಹಾರ್, ಬಂಗಾಳ ಪ್ರದೇಶದಲ್ಲಿ ಈ ಮಣ್ಣು ಹೆಚ್ಚಾಗಿ ಕಂಡುಬರ್ತದೆ. ಹಾಗಾದರೆ ಮಣ್ಣಿನ ಸವೆತ ಅಂದರೆ ಏನು ಅನ್ನೋದನ್ನು ನೋಡೋಣ. ಭೂ ಮೇಲ್ಮೈಯಲ್ಲಿ ಕಂಡುಬರುವ ಸಡಿಲವಾದ ಪದರು ವಿವಿಧ ಪ್ರಾಕೃತಿಕ ಶಕ್ತಿಗಳಿಂದ ಸ್ಥಳಾಂತರ ಹೊಂದುವ ಪ್ರಕ್ರಿಯೆಯನ್ನು ಮಣ್ಣಿನ ಸವೆತ ಅಂತ ಕರಿತೀವಿ. ಉದಾಹರಣೆಗೆ ಮಳೆಯಿಂದ ಆಗಿರ್ಬೋದು, ಗಾಳಿಯಿಂದ ಆಗಿರ್ಬೋದು, ಇನ್ನಿತರ ಮಾನವನ ಚಟುವಟಿಕೆಗಳಿಂದ ಮೇಲ್ಮೈಯಿನ ಸವೆತ ಉಂಟಾದರೆ ಅದನ್ನು ಮಣ್ಣಿನ ಸವೆತ ಅಂತ ಕರಿತೀವಿ. ಸವೆತಕ್ಕೆ ಕಾರಣಗಳು ಯಾವ್ಯಾವನ್ನು ನೋಡೋಣ. ಅರಣ್ಯಗಳ ನಾಶ, ಹೆಚ್ಚು ದನಗಳನ್ನು ಮೇಯಿಸುವುದಾಗಿರ್ಬೋದು, ಇದರಿಂದ ಹುಲ್ಲು ನಾಶವಾಗ್ತದೆ, ಇದರಿಂದ ಮಣ್ಣಿನ ಸವಕಳಿ ಆಗ್ತದೆ. ಅವೈಜ್ಞಾನಿಕ ಬೇಸಾಯ, ಅಧಿಕ ನೀರಾವರಿಯ ಬಳಕೆಯಿಂದ ಮಣ್ಣಿನ ಫಲವತ್ತತೆ ಕಡಿಮೆ ಆಗ್ತದೆ. ಪ್ರಬ ಪ್ರಬಲವಾಗಿ ಹರಿಯುವ ನೀರಿನ ಪ್ರಭಾವದಿಂದ ಮಣ್ಣು ಕೊಚ್ಚಿ ಹೋಗ್ತದೆ, ಇದರಿಂದ ಮಣ್ಣಿನ ಸವೆತ ಉಂಟಾಗುತ್ತದೆ. ಮತ್ತು ವಿವಿಧ ಉಪಯೋಗಕ್ಕೆ ಮೇಲ್ಮಣ್ಣಿನ ಅತಿಯಾದ ಬಳಕೆಯಿಂದ ಮಣ್ಣಿನ ಸವೆತ ಉಂಟಾಗುತ್ತದೆ. ಹಾಗಾದರೆ ಸವೆತದಿಂದಾಗುವ ದುಷ್ಪರಿಣಾಮಗಳು ಏನೇನು ಅನ್ನೋದನ್ನು ನೋಡೋಣ. ನದಿಗಳಲ್ಲಿ ಇದರಿಂದ ಹೆಚ್ಚಿನ ಹೂಳು ತುಂಬುತ್ತದೆ. ಜಲಾಶಯ ಮತ್ತು ಕೆರೆಗಳಲ್ಲಿ ಹೂಳು ತುಂಬುವುದರಿಂದ ನೀರಿನ ಶೇಖರಣಾ ಸಾಮರ್ಥ್ಯ ಕಡಿಮೆ ಆಗ್ತದೆ. ಭೂಮಿಯಲ್ಲಿ ನೀರಿನ ಇಂಗುವ ಪ್ರಮಾಣ ಕಡಿಮೆ ಆಗ್ತದೆ. ಮಣ್ಣಿನ ಮೇಲ್ಮೈ ಫಲವತ್ತತೆ ಕೂಡ ಇದರಿಂದ ಕಡಿಮೆ ಆಗ್ತದೆ. ಹಾಗಾದರೆ ನಾವು ಯಾವ ರೀತಿಯಾಗಿ ಮಣ್ಣಿನ ಸಂರಕ್ಷಣೆಯನ್ನು ಮಾಡ್ಬೋದು ಅಂದರೆ, ಇಳಿಜಾರಿಗೆ ಅಡ್ಡಲಾಗಿ ಬದುಗಳನ್ನು ನಿರ್ಮಾಣ ಮಾಡುವುದು, ಇಳಿಜಾರಿಗೆ ಅಡ್ಡಲಾಗಿ ಉಳುಮೆ ಮಾಡುವುದು, ಬೇಸಾಯದಲ್ಲಿ ಆಧುನಿಕ ತಂತ್ರಜ್ಞಾನವನ್ನು ಬಳಕೆ ಮಾಡುವುದು, ಅರಣ್ಯ ನಾಶಗಳನ್ನು ತಡೆಯುವುದು ಮತ್ತು ಮರಗಳ ಹೆಚ್ಚು ಬೆಳ ಬೆಳೆಸುವುದನ್ನು ನಾವು ಕ್ರಮ ಕೈಗೊಳ್ಳುವುದು, ನೀರಿನ ಯೋಜಿತ ಬಳಕೆ ಮತ್ತು ಚೆಕ್ ಡ್ಯಾಮ್ಗಳನ್ನು ನಿರ್ಮಾಣ ಮಾಡುವುದು. ಕೊನೆಯ ಪಾಯಿಂಟ್ ಅತ್ಯಂತ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು ಏನಂದರೆ, ಮಣ್ಣಿನ ಕುರಿತು ಅಧ್ಯಯನ ಮಾಡುವುದನ್ನು ನಾವು ಮಣ್ಣಿನ ಶಾಸ್ತ್ರ ಅಥವಾ ಪೆಡಾಲಜಿ ಅಂತ ಕರಿತೀವಿ. ಇಷ್ಟನ್ನು ನೀವು ಎಕ್ಸಾಮ್ಗೆ ಅತಿ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಪಾಯಿಂಟ್ಗಳಿರೋದ್ರಿಂದ ಇದನ್ನು ನೀವು ಸರಿಯಾಗಿ ಓದ್ಕೊಂಡು ಹೋಗಬೇಕು. ನಿಮಗೆ ಈ ಪಾಠ ಇಷ್ಟ ಆಗಿದರೆ ಲೈಕ್ ಮಾಡಿ ಮತ್ತು ನಿಮ್ಮ ಗೆಳೆಯರಿಗೆ ಇದನ್ನು ಶೇರ್ ಮಾಡಿ. ಇನ್ನೂ ಯಾವ ರೀತಿಯ ಪಾಠ ಬೇಕು ಅನ್ನೋದನ್ನು ನಿಮ್ಮ ಕಮೆಂಟ್ಗಳ ಮುಖಾಂತರ ನಮಗೆ ತಿಳಿಸಿದರೆ ಅನುಕೂಲ ಆಗ್ತದೆ. ಧನ್ಯವಾದಗಳು ವಿದ್ಯಾರ್ಥಿಗಳೇ.